ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ನಮನಗಳನ್ನು ಸಲ್ಲಿಸ್ತೇನೆ. ತಾವೆಲ್ಲರೂ ನೋಡ್ತಾ ಇರ್ತೀರಿ Gnana Sampada ಯೂಟ್ಯೂಬ್ ಚಾನಲಲ್ಲಿ ತುಂಬ ಜನ ಫಾಲೋ ಮಾಡ್ತೀರಿ, ಒಳ್ಳೊಳ್ಳೆ ಕಮೆಂಟ್ಗಳನ್ನು ಮಾಡ್ತಿದ್ದೀರಿ, ಪ್ರೋತ್ಸಾಹ ಮಾಡ್ತಿದ್ದೀರಿ, ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಸಹ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ನೋಡಿ, ವಿಶೇಷವಾಗಿ ಈ ದಿನ ಬಂದಿರುವಂಥದ್ದು ಮಕರ ಸಂಕ್ರಮಣ. ಮಕರ ಸಂಕ್ರಮಣ ಅಂದ ತಕ್ಷಣವೇ ನಮಗೆ ಬರುವಂಥದ್ದು Makara ರಾಶಿಗೆ ಸೂರ್ಯನ ಪ್ರವೇಶವಾಗೋದ್ರಿಂದ ಅದಕ್ಕೆ ಮಕರ ಸಂಕ್ರಮಣ ಅಂತ ಹೇಳ್ತಿರ್ತೀವಿ. ಅದರಲ್ಲಿ ವಿಶೇಷವಾಗಿ ಮಕರ ಸಂಕ್ರಾಂತಿಯ ಜ್ಯೋತಿ, ಮಕರ ಸಂಕ್ರಾಂತಿಯ ಪೊಂಗಲ್, ಮಕರ ಸಂಕ್ರಾಂತಿಯ ಗೋಪೂಜೆ ಇವೆಲ್ಲವೂ ಸಹ ನಾವು ವಿಶೇಷತೆಯೆಲ್ಲ ತೆಗೆದುಕೊಳ್ತೀವಿ. ಈ ಮಕರ ಸಂಕ್ರಮಣದಲ್ಲಿ ಮೂರು ವಿಶೇಷತೆಗಳು ನಮಗೆ ಕೂಡಿರುತ್ತೆ. ಒಂದು ವಿಶೇಷವಾಗಿ Makara Sankranthi ಹಬ್ಬ ಬಂದಾಗ ನಾವೆಲ್ಲರೂ ಸಹ ವಿಶೇಷವಾಗಿ ಅಭ್ಯಂಜನ ಸ್ನಾನಗಳನ್ನು ಮಾಡಿಕೊಂಡು ಮನದೇವರ ಆರಾಧನೆ ಮಾಡ್ತಿರ್ತೀವಿ. ಮತ್ತೊಂದು ಮಕರ ಸಂಕ್ರಮಣ ವಿಶೇಷ, ನಮ್ಮ ರಾಸುಗಳು, ನಮ್ಮಲ್ಲಿ ಸಾಕಿರುವಂಥ ಪ್ರಾಣಿಗಳನ್ನೆಲ್ಲವೂ ಸಹ ವಿಶೇಷವಾಗಿ ನಾವು ಶುಭ್ರಗೊಳಿಸಿ ಅಲಂಕಾರಗೊಳಿಸಿ ಅವರ ಧ್ಯಾನ ಆರಾಧನೆಗಳನ್ನು ಮಾಡ್ತಿರ್ತೀವಿ. ಮತ್ತೊಂದು ವಿಶೇಷವಾಗಿ ಹರಿಹರ ಪುತ್ರ ಅಯ್ಯಪ್ಪ ಸ್ವಾಮಿಯ ಆರಾಧನೆ, ಅವತ್ತ ಮಕರ ಸಂಕ್ರಾಂತಿಯ ಹಬ್ಬದಂದು ಜ್ಯೋತಿ ಬೆಳಗುವಂತಹ ವಿಶೇಷವಾದಂತಹ ಒಂದು ಕೈಂಕರ್ಯ, ಇವೆಲ್ಲವೂ ಸಹ Makara Sankranthi ಹಬ್ಬದಂದು ವಿಶೇಷವಾಗಿರುತ್ತೆ. ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಈ ಸಂದರ್ಭದಲ್ಲಿ ಅಯ್ಯಪ್ಪ ಭಕ್ತರು ತುಂಬ ಜಾಸ್ತಿ ಇರ್ತಾರೆ. ಯಾಕೆ ಅಂತಂದರೆ ಮೂರು ತಿಂಗಳ ಕಾಲದ ವ್ರತದ ಸಮಾಪ್ತಿಯ ಪೂಜೆ Makara Sankranthi ಹಬ್ಬದಂದು. ಅದಾದಮೇಲೆ ಇನ್ನೊಂದು ಎರಡು ಮೂರು ದಿನ ತೆಗೆದಿರ್ಬೋದು ದೇವಸ್ಥಾನ, ಆದರೆ Makara Sankranti ಹಬ್ಬವೇ ಕೊನೆಯ ಪೂಜೆ ಆಗುತ್ತೆ ಅಯ್ಯಪ್ಪನಿಗೆ. ಅದು ವಿಶೇಷವಾಗಿ ಆಭರಣಗಳನ್ನು ಧರಿಸಿ ಎಲ್ಲರೂ ಸಹ ವಿಶೇಷವಾಗಿ ಅಯ್ಯಪ್ಪನಿಗೆ ನಾವೆಲ್ಲರೂ ಸಹ ಆ ನಮನಗಳನ್ನು ಸಲ್ಲಿಸುವಂತಹ ಶುಭ ದಿನ.